ಸಂಘಕ್ಕೆ, ಹಸಿರು ಸೇನೆಗೆ, ಕಬ್ಬು ಬೆಳೆಗಾರರಿಗೆ ಬೆಲೆ ನಿಗದಿ ಆಗಲೇಬೇಕು. ಏನು ನಿರಂತರ ಒಂದು ತಿಂಗಳಿಂದ ನಾವು ರೈತ ಸಂಘದವರೆಲ್ಲರೂ ಕಬ್ಬು ಬೆಳೆಗಾರ ಹೋರಾಟ ಮಾಡಾಕತ್ತಿದೀವಿ. ಪ್ರತಿನಿತ್ಯ ಒಂದು ಪ್ರತಿಯೊಂದು ಫ್ಯಾಕ್ಟರಿಗಳಿಗೆ ಹೋಗಿ ನೋಡ್ರಿ, ಕಬ್ಬಿನ ಬೆಲೆ ನಿಗದಿ ಆಗೋ ತಕ ಆಗೋ ತಕ ನೀವು ಯಾರು ಫ್ಯಾಕ್ಟ್ರಿ ಚಾಲೂ ಮಾಡಬಾರ್ದು. ಒಂದೇ ಬೆಲೆ ನಿಗದಿ ಆದಿಂದನೇ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕು. ನಮ್ಮ ರೈತರ ಒತ್ತಾಯ ಏನೈತಪ್ಪ ಅಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕನಿಷ್ಠ ಬೆಲೆ ಕೊಡ್ಬೇಕು ಮುಂಗಡವಾಗಿ ಹಣ. ಯಾಕಪ್ಪ ಅಂದ್ರ ಈಗಾಗಲೇ ನಾವು ಬೆಳ್ತಕ್ಕಂತ ಬೆಳೆಗಳು ಎಲ್ಲಾ ರೇಟ್ ಕಮ್ಮಿ ಆಗ್ಯಾವ. ಮೆಕ್ಕೆಜೋಳ ಕಮ್ಮಿ ಆಗೈತಿ, ಆ ಒಂದು ದ್ವಿಧಾನ್ಯಗಳು ಅವು ಕಮ್ಮಿ ಆಗ್ಯಾವು. ಉಳ್ಳಿಗಡ್ಡಿ ನಾಲ್ಕು ತಿಂಗಳು ನಾವು ರೈತರೆಲ್ಲ ಬೆಳೆದ್ವಿ, ಬೆಳೆದ ಅದನ್ನ ಮಾರ್ಕೆಟ್ ಕಳ್ಸಕ್ಕೂ ಆಗ್ಲಿಲ್ಲ. ಯಾಕಪ್ಪ ಅಂದ್ರ ಅಲ್ಲಿ ರೇಟ ಇಲ್ಲ ಆತ. ಅದಕ್ಕೆ ಐದ್ನೂರು ರೂಪಾಯಿ ಚೀಲ ಕೊಟ್ರ ಇಲ್ಲಿ ಸೋಸಾರ ಒಂದ್ ಚೀಲ ಸೋಸ್ಬೇಕಾದ್ರೆ ನಾಲ್ಕೈದು ಆಳ ಆಗ್ತೈತಿ. ಅದಕ್ಕ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕು ನಾವು. ಅದು ಆಗಲ್ಲ. ಅದ್ರ ಸಂಬಂಧ ಅಲ್ಲೇ ಹೊಲದಾಗ ಮುಚ್ಚಿದ್ವು ಅದನ್ನ. ಹಂಗಾದ್ರೆ ರೈತ ಹೆಂಗ್ ಉಳಿತಾನು? ಇವತ್ತ ಕಬ್ಬ ಬೆಳಿಬೇಕಾದ್ರ ಹನ್ನೊಂದರಿಂದ ಹನ್ನೆರಡು ತಿಂಗಳು ನಾವು ಅವಧಿ ತೋತೀವಿ. ಇವ್ರು ಸಕ್ರಿ ಮಾಡಾಕ ಬರೇ ಒಂದು ಗಂಟೆದಾಗ ಸಕ್ರಿ ಮಾಡ್ತಾರ. ಹಾ ಮಾಡಿ ಹದಿನಾಲ್ಕು ದಿನದಾಗ ಶುಗರ್ ಆಕ್ಟ್ ಕಾಯ್ದೆ ಪ್ರಕಾರ ಹದಿನಾಲ್ಕು ದಿನ ಬಿಲ್ ಕೊಡ್ಬೇಕಂತ ಕಾಯ್ದೆ ಐತಿ. ಇವ್ರ ನಮ್ ಕಬ್ಬ ತಗೊಂಡ್ ಮೂರರಿಂದ ನಾಲ್ಕು ತಿಂಗಳ ಬಾಕಿ ಉಳ್ಸ್ಕೋತಾರ. ಹಂಗಾರ ನಾವ್ ಸಾಲ ಹೆಂಗ್ ಕಟ್ಬೇಕ? ಬ್ಯಾಂಕಿಂದ ನಾವು ಸಾಲ ಸೋಲ ಮಾಡಿದೀವಿ, ನಮ್ಮ ಮಕ್ಕಳ ಮದ್ವಿ ಮಾಡ್ಬೇಕು, ಆ ನಮ್ದು ಒಟ್ಟು ಜೀವನ ನಡ್ಸ್ಕೋಬೇಕ. ಮತ್ ನಾವ್ ಹೆಂಗ್ ಕಟ್ಟಾಕ್ ಸಾಧ್ಯ ಐತಿ? ನೀವು ಅದನ್ನ ನೀವು ನಾಲ್ಕೈದು ತಿಂಗಳು ಇಟ್ಕೋತೀರ ಅಂದ್ರೆ ಬಡ್ಡಿ ಹಾಕಿ ಕೊಡ್ರಿ ನಮ್ಗೆ ರಿಟರ್ನ್. ಅಲ್ಲೇ ನಮಗ ಒಂದ್ ಐವತ್ತಾರು ಸಾವಿರ ರೂಪಾಯಿ ಲಾಭ ಬರ್ತೈತಿ. ಆ ನಂತರ ಈಗಾಗ್ಲೇ ಮಹಾರಾಷ್ಟ್ರ ಫ್ಯಾಕ್ಟ್ರಿಗಳ ಈಗ ಅರಗ್ ಫ್ಯಾಕ್ಟ್ರಿ ಮೊನ್ನೆ ನೈಟ್ ಹೋಗಿ ನಾವ ಬೆಲೆ ನಿಗದಿ ಆಗುತ್ತಕ್ಕ ನೀವು ನಮ್ ಕರ್ನಾಟಕ ಕಬ್ಬ ತಗೋಬರ್ತ ಅವ್ರಿಗೂ ಒತ್ತಾಯ ಮಾಡಿ ಅಲ್ಲಿ ಫ್ಯಾಕ್ಟ್ರಿನ ಬಂದ್ ಮಾಡಿ ಬಂದಿದ್ವಿ. ಮತ್ತ ಒಂದ್ ಫ್ಯಾಕ್ಟ್ರಿ ಮಹಾರಾಷ್ಟ್ರದವ್ರ ಮೂರ್ ಸಾವಿರದ ನಾಲ್ಕನೂರ ಹತ್ತು ರೂಪಾಯಿಗೆ ಒಪ್ಕೊಂಡ್ ಈ ಕಬ್ಬ್ ಚಾಲೂ ಮಾಡಿದ್ವಿ. ನೀವು ಚಾಲೂ ಮಾಡ್ತಪ್ಪ ಅಂತ ಹೇಳಿದ್ವಿ. ಮತ್ತೊಂದ್ ಫ್ಯಾಕ್ಟ್ರಿ ಅವ್ರ ಯಾವಪ್ಪ ಮಹಾರಾಷ್ಟ್ರದವ್ರ ಅವರು ಕೂಡ ಮೂರ್ ಸಾವಿರದ ಆರ್ನೂರ ಒಪ್ಕೊಂಡಾರ, ನೀವು ಕಬ್ಬ ಚಾಲೂ ಮಾಡ್ತಿದ್ವಿ. ಅಲ್ಲಿ ಒಂದ್ ನೂರ ಇಪ್ಪತ್ತು ಕಿಲೋಮೀಟರ್ ಟ್ರಾನ್ಸ್ಪೋರ್ಟ್ ತಗೊಂಡ್ ಹೋಗಿ ಕಬ್ಬ ಮೂರ್ ಸಾವಿರದ ಐದ್ನೂರಿಂದ ಮೂರ್ ಸಾವಿರ ಆರ್ನೂರ್ ಕೊಡತ್ತಾರ. ಇಲ್ಲೇ ಫ್ಯಾಕ್ಟ್ರಿ ಬಾಜುದಲ್ಲೇ ಇಪ್ಪತ್ತು ಕಿಲೋಮೀಟರ್ ಕಬ್ಬ ಐತಿ. ನೀವ್ ಯಾಕ ಆ ಟ್ರಾನ್ಸ್ಪೋರ್ಟ್ ಅನ್ನ ಬಿಲ್ ಅನ್ನ ಕಮ್ಮಿ ಮಾಡಿ ಅದೇ ರೈತರಿಗೆ ಒಂದ್ ಎರಡ್ ಮೂರ್ ನೂರ್ ಬಿಲ್ ಯಾಕೆ ಹೆಚ್ಚು ಕೊಡಬಾರ್ದು? ಅಟ್ಟು ಕೊಟ್ಟಿದ್ದಾದ್ರೆ ನಮ್ಮಲ್ಲೇ ಮೂರ್ ಸಾವಿರ ಆರ ಮೂರ್ ಸಾವಿರದ ಆರ್ನೂರು ಮೂರ್ ಸಾವಿರದ ಏಳ್ನೂರು ಆಕೈತಿ. ಮತ್ತೆ ನೀವು ಅಷ್ಟು ಕೇವಲ ಧ್ಯಾನ ಇಲ್ಲ. ಉಸ್ತುವಾರಿಯವರ ನೀವ ರೈತರ ಪರ ರೈತರ ಪರ ಆಗ್ತೀರಿ. ಎಲ್ಲಿದೆ ರೈತರ ಪರ? ನೀವ ಬಿಲ್ ಘೋಷಣೆ ಮಾಡಬೇಕಾಗಿತ್ತ. ನಮ್ಮ ರಾಜ್ಯದೊಳಗ ಮತ್ತೆ ನಮ್ಮ ಬೆಳಗಾವಿ ಜಿಲ್ಲೆದಾಗ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಇದಾವ್. ಎಲ್ಲಾರು ಮಿನಿಸ್ಟ್ರು, ಎಲ್ಲಾ ಎಂ ಎಲ್ ಎಗಳು, ಎಂ ಪಿಗಳು ಇದಾವ್. ನೀವ್ ಯಾಕೆ ಬೆಲೆ ಘೋಷಣೆ ಮಾಡಬಾರ್ದು? ಆ ನೀವ್ ಅದನ್ನ ಮಾಡಿದ್ದ ಆದ್ರ ಎಲ್ಲಾ ಜಿಲ್ಲೆಗಳಿಗೆ ನಿಮ್ಗೆ ಮಾದರಿ ಆಕೈತೆ ಸರ್. ನೀವ್ ಅದನ್ನ ಮಾಡ್ತಾ ಇಲ್ಲ. ಎಲ್ಲರ ಒಂದು ಗೋರಿ ಮೇಲ ದರ್ಪ ತೋರ್ಸುದು. ರೈತರು ಇವತ್ತ ಗುರ್ಲಾಪುರ ಕ್ರಾಸ್ನ್ಯಾಗ ನಿನ್ನೆ ಹತ್ತು ಗಂಟೆಗೆ ಬಂದವ ಅಹೋರಾತ್ರಿ ಹೋರಾಟ ಮಾಡಿದ್ವಿ. ಇವತ್ತು ಕೂಡ ಸ್ಟಾರ್ಟ್ ಐತಿ. ನಿನ್ನೆ ಐವತ್ತರಿಂದ ಅರವತ್ ಸಾವಿರ ಜನ ಕುಡಿದೀವಿ, ಇವತ್ತು ನಲವತ್ತರಿಂದ ಐವತ್ ಸಾವಿರ ಜನ ಕುಡಿದೀವಿ. ಮತ್ತೆ ನೀವು ಎರಡು ಗಂಟೆ ಒಳಗಾಗಿ ಎರಡು ಗಂಟೆ ಒಳಗಾಗಿ ನೀವು ಬಂದು ಎಲ್ಲಾರ ಬಿಲ್ಲನ್ನ ಮೂರ್ ಸಾವಿರದ ಐನೂರು ಘೋಷಣೆ ಮಾಡ್ಲಿಲ್ಲಪ್ಪ ಅಂದ್ರ ನಾವು ಉಗ್ರವಾದ ಹೋರಾಟವನ್ನ ಪಡಿತೀವಿ. ಅವಾಗ ಏನಾದ್ರೂ ತೊಂದರೆ ಆತು, ಟ್ರ್ಯಾಕ್ಟರ್ಗಳ ನೀವು ಅನಕಾರಣ ತೋಟಿ ಕೊಟ್ರಿ ಫ್ಯಾಕ್ಟ್ರಿ ಅವ್ರ ಕಬ್ಬು ಕಳ್ಸಾಕ ಏನಾರ ಪ್ರಯತ್ನ ಮಾಡಿ ಏನಾರ ಮಾಡ್ರಿ. ನಾವು ಟ್ರ್ಯಾಕ್ಟರ್ ಸುಟ್ಟಿವಿ, ಕಬ್ಬ ಏನಾರ ಕೆಡಿದ್ವಿ ಅಂದ್ರ ಅದಕ್ಕ ಕಾರಣ ನೇರ ಫ್ಯಾಕ್ಟ್ರಿ ಮಾಲಕರ. ನಮ್ಮ ರೈತರು ಯಾರು ಹೋಗಂಗಿಲ್ಲ. ರೈತರ ಗರ್ಬಡಿಸ್ಬೇಡ್ರಿ. ಇನ್ಯಾರದಿಂದ ಬೆಲೆ ಘೋಷಣೆ ಮಾಡಿ ನಾವ ಫ್ಯಾಕ್ಟ್ರಿ ಕಬ್ಬ ಕೊಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಜೈ ಹಿಂದ್, ಜೈ ಕರ್ನಾಟಕ.